ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ನಾವು ಕೆಲವು ತಪ್ಪುಗಳನ್ನು ಗೊತ್ತಿದ್ದು ಗೊತ್ತಿಲ್ಲದೆ ಮಾಡುತ್ತಾ ಇರುತ್ತೇವೆ. ಆ ತಪ್ಪುಗಳಿಂದ ನಮ್ಮ ಮನೆಯಲ್ಲಿ ಸದಾ ಕಲಹ ಹಾಗೂ ದಾರಿದ್ರ್ಯ ತುಂಬಿ ಮನೆಯೆಲ್ಲ ವಿಚಿತ್ರದಂತೆ ವರ್ತನೆ ಮಾಡಲಿಕ್ಕೆ ಶುರುವಾಗಿರುತ್ತದೆ. ಅದು ಏನಾಗುತ್ತಿದೆ ಅಂತ ತಿಳಿಯುವ ಪರಿಜ್ಞಾನವೂ ಕೂಡ ನಮಗೆ ಇರುವುದಿಲ್ಲ. ಯಾವ ದಿನಗಳಂದು ಏನು ಮಾಡಬಾರದು, ಯಾವ ತಪ್ಪುಗಳನ್ನು ಮಾಡಿದರೆ ಮನೆಗೆ ನೆಮ್ಮದಿ ಮತ್ತು ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಹೆಚ್ಚಾಗುತ್ತದೆ ಎಂದು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯುತ್ತಾ ಹೋಗೋಣ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಈ ವಿಡಿಯೋ ಇಷ್ಟವಾದರೆ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಜೈ ಕುಂಟಮಾರಮ್ಮ ಹೊಸೂರಮ್ಮ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಕೆಲವೊಮ್ಮೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಕೆಲವೊಂದು ತಪ್ಪುಗಳನ್ನು ಮಾಡಿರುತ್ತೇವೆ. ಅವುಗಳು ತಕ್ಷಣಕ್ಕೆ ಅಲ್ಲದೆ ಇದ್ದರೂ ಮುಂದೊಂದು ದಿನ ಯಾವಾಗಲಾದರೂ ಅವುಗಳ ಪರಿಣಾಮ ಕೆಟ್ಟದಾಗಿ ಅಥವಾ ಒಳ್ಳೆಯದಾಗಿರಬಹುದು. ಹಾಗಾಗಿ ಯಾವ ತಪ್ಪುಗಳನ್ನು ಯಾವತ್ತು ಮಾಡಬಾರದು ಎಂದು ತಿಳಿಸಿಕೊಡುತ್ತೇನೆ ಸ್ನೇಹಿತರೆ. ತುಂಬ ಮುಖ್ಯ. ಇದರಲ್ಲಿ ನಾವು ಯಾವ ದಿನಗಳಂದು ತಪ್ಪುಗಳನ್ನು ಮಾಡಿದರೆ ಅದನ್ನು ತಿದ್ದಿಕೊಳ್ಳಬೇಕು, ಯಾವ ದಿನ ಈ ತಪ್ಪುಗಳಿಂದ ದೂರ ಇರಬೇಕು ಎಂದು ಈಗ ತಿಳಿಸಿಕೊಡುತ್ತೇನೆ ಬನ್ನಿ. ಅದರಲ್ಲೂ amavasye, ಹುಣ್ಣಿಮೆ ಅಥವಾ ಶುಕ್ರವಾರದಂದು ಕೆಲವು ತಪ್ಪುಗಳನ್ನು ಮಾಡಲೇಬಾರದು. ಇದರಿಂದಾಗಿ ಕೆಲವು ರೀತಿಯಲ್ಲಿ ಪಾಪಗಳು ನಿಮ್ಮ ಹೆಗಲೇರುತ್ತವೆ. ಹಾಗಾಗಿ ಅಮಾವಾಸ್ಯೆಯ ದಿನ ಯಾವ ತಪ್ಪುಗಳನ್ನು ಮಾಡಬಾರದು ಎಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. amavasye ಎಂದು ಮರೆತು ಕೂಡ ಈ ತಪ್ಪು ಕೆಲಸಗಳನ್ನು ಮಾಡಬಾರದು. ಇದರಿಂದ ಜೀವನದಲ್ಲಿ ಕಷ್ಟ ನಷ್ಟಗಳು ಹೆಚ್ಚಾಗುತ್ತಾ ಹೋಗುತ್ತೆ. ಮನುಷ್ಯರು ಕೆಲವೊಂದು ತಪ್ಪು ಮಾಡುವುದು ಸಹಜ. ಕೆಲವೊಮ್ಮೆ ಗೊತ್ತಿದ್ದೋ ಗೊತ್ತಿಲ್ಲದೆ ಮಾಡುವ ತಪ್ಪುಗಳು ಸಹ ಅನೇಕ ರೀತಿಯ ಕಷ್ಟಗಳಿಗೆ ದಾರಿ ಮಾಡಿ ಯಾವುದೇ ಕೆಲಸ ಆಗಲಿ, ದಿನವಾಗಲಿ, ಗಳಿಗೆಯಾಗಲಿ ಅದರಲ್ಲಿ ಅದರದ್ದೇ ಆದ ಕೆಲವು ನಿಯಮಗಳಿರುತ್ತವೆ. ಅದನ್ನು ನಾವು ಪಾಲಿಸಬೇಕು. amavasye ದಿನ ಮಾಡುವ ಈ ಸಣ್ಣ ಸಣ್ಣ ತಪ್ಪುಗಳೇ ನಕಾರಾತ್ಮಕ ಶಕ್ತಿ ಹಾಗೂ ನಷ್ಟಗಳಿಗೆ ಪ್ರಮಾಣವನ್ನು ಹೆಚ್ಚಿಸುತ್ತದೆ. amavasye ಎನ್ನುವುದು ಬಹಳ ಶಕ್ತಿಶಾಲಿಯಾದ ದಿನವಾಗಿರುತ್ತದೆ. ಶಾಸ್ತ್ರಗಳ ಪ್ರಕಾರ ಅಮಾವಾಸ್ಯೆಯ ದಿನ ಈ ತಪ್ಪುಗಳನ್ನು ಮಾಡುವುದರಿಂದ ದಾರಿದ್ರತೆ ಹೆಚ್ಚಾಗುತ್ತದೆ, ಲಕ್ಷ್ಮೀ ದೇವಿಯ ಅನುಗ್ರಹ ಕಡಿಮೆಯಾಗುತ್ತದೆ. amavasye ದಿನ ಸೂರ್ಯೋದಯ ಆಗಿದ್ದರೂ ಸಹ ಮಲಗಿರುವುದು ದೊಡ್ಡ ತಪ್ಪು. ಸೂರ್ಯ ಉದಯಿಸುವ ಮುನ್ನವೇ ಎಚ್ಚರಗೊಳ್ಳಬೇಕು. amavasye ದಿನ ಮಧ್ಯಾಹ್ನದ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಮಲಗಬಾರದು. ಇದು ದಾರಿದ್ರ್ಯಕ್ಕೆ ಸಂಕೇತ ಹಾಗೂ ಇದರಿಂದ ಆ ಸಮಯದಲ್ಲಿ ಅಂದರೆ ಮಠ ಮಠ ಮಧ್ಯಾಹ್ನದಲ್ಲಿ ನೆಗೆಟಿವ್ ಶಕ್ತಿಗಳು ಹೆಚ್ಚಾಗಿರುತ್ತದೆ. ಆದ್ದರಿಂದ ಮಧ್ಯಾಹ್ನದ ವೇಳೆಯಲ್ಲಿ ಅಮಾವಾಸ್ಯೆಯ ದಿನ ನಿದ್ರಿಸಬಾರದು. ಅಮಾವಾಸ್ಯೆಯ ದಿನ ಚಿಕ್ಕ ಮಕ್ಕಳನ್ನು ಮನೆಯ ಹೊರಗೆ ಕರೆದುಕೊಂಡು ಹೋಗಬಾರದು, ದೂರದ ಪ್ರಯಾಣ ಮಾಡಿಸಬಾರದು. ಕೆಲವು ಚಿಕ್ಕ ಮಕ್ಕಳಿಗೆ ಇದ್ದಕ್ಕಿದ್ದಂತೆ ಅನಾರೋಗ್ಯ, ಮಂಡತನ, ಕಿರುಚುವುದನ್ನು ಹೆಚ್ಚಾಗಿ ಮಾಡುತ್ತಾರೆ. amavasye ದಿನ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಅವರನ್ನು ಸಂಜೆ ನಂತರ ಆಟಕ್ಕೆ ಕಳಿಸುವುದು, ಕತ್ತಲು ಪ್ರದೇಶಕ್ಕೆ ಕರೆದೊಯ್ಯುವುದು ದೊಡ್ಡ ತಪ್ಪು. ಇದರಿಂದ ನೆಗೆಟಿವ್ ಎನರ್ಜಿ ಅವರನ್ನು ಆಕರ್ಷಣೆ ಮಾಡಿ ಈ ರೀತಿಯಾಗಿ ಅವರ ನಿದ್ರಾಹೀನತೆ ಹಾಗೂ ಆರೋಗ್ಯದ ಸಮಸ್ಯೆಗಳು ಉಂಟಾಗುವಂತೆ ಅವರ ಮೇಲೆ ಹೆಚ್ಚಿನ ಪರಿಣಾಮವನ್ನು ಬೀರುತ್ತದೆ. ಸ್ನೇಹಿತರೆ, amavasye ಹುಣ್ಣಿಮೆ ದಿನ ತುಂಬ ಎಚ್ಚರಿಕೆ, ದೊಡ್ಡವರಾಗಲಿ ಚಿಕ್ಕವರಾಗಲಿ ತುಂಬ ಎಚ್ಚರಿಕೆ ವಹಿಸಿ ಗೊತ್ತಿದ್ದು ಗೊತ್ತಿಲ್ಲದೆ ಮಾಡುತ್ತಿರುವ ತಪ್ಪುಗಳನ್ನು ಸರಿಪಡಿಸಿಕೊಳ್ಳುವುದು ಉತ್ತಮ. ಏಕೆಂದರೆ amavasye ಹುಣ್ಣಿಮೆಯಲ್ಲಿ ಹೆಚ್ಚಾಗಿ ಶಕ್ತಿ ಇರುತ್ತದೆ. ದುಷ್ಟ ಶಕ್ತಿಗಳಿಗೆ ಶಕ್ತಿ ಹೆಚ್ಚಾಗಿ ಇರುವುದರಿಂದ ನಮ್ಮಲ್ಲಿ ಗೊತ್ತಿದ್ದು ಸಹ ತಪ್ಪುಗಳನ್ನು ಕೆಲವೊಮ್ಮೆ ಮಾಡಿಸುತ್ತದೆ. ಆದ್ದರಿಂದ ನಮ್ಮ ಎಚ್ಚರಿಕೆ ನಮಗೆ ಇರುವುದು ತುಂಬ ಒಳ್ಳೆಯದು. ಬಸುರಿ ಬಾಣಂತಿಯರು ಕೂಡ ಹೊರಗೆ ಹೋದರೆ ಅವರಿಗೂ ಕೂಡ ಹಾಗೆಯೇ. ಹಸುಗೂಸುಗಳನ್ನು ಕೂಡ amavasye ಎಂದು ಹೊರಗೆ ಕರೆದುಕೊಂಡು ಹೋದರೆ ಖಂಡಿತ ದೊಡ್ಡ ಅಪಾಯಗಳನ್ನು ಎದುರಿಸಬೇಕಾಗುತ್ತದೆ. ಇಂಥವರಿಗೆ ನೆಗೆಟಿವ್ ಶಕ್ತಿಗಳು ಬಹು ಬೇಗನೆ ಆಕರ್ಷಿತಕ್ಕೆ ಒಳಗಾಗುತ್ತವೆ. amavasye ದಿನದಂದು ಹೊಸ ಕೆಲಸಗಳ ಆರಂಭವನ್ನು ಮಾಡಬಾರದು. ಕೇವಲ amavasye ದಿನ ಮಾತ್ರವಲ್ಲದೆ ಅಮಾವಾಸ್ಯೆಯ ಹಿಂದೆ ಹಾಗೂ ಮುಂದೆ ಯಾವುದೇ ಶುಭ ಕಾರ್ಯ ಅಥವಾ ಹೊಸ ಕೆಲಸ ಆರಂಭ ಮಾಡಬಾರದು ಎಂದು ಆಗಿನ ಕಾಲದಿಂದಲೂ ನಮ್ಮ ಹಿರಿಯರು ಹೇಳುವುದನ್ನು ಕೇಳಿಕೊಂಡು ಬಂದಿರುತ್ತೀವಿ. ಈ ರೀತಿ ಹೊಸ ಕೆಲಸವನ್ನು amavasye ಸಮಯದಲ್ಲಿ ಆರಂಭಿಸಿದರೆ ಅದರಿಂದ ಕಷ್ಟ ನಷ್ಟಗಳೇ ಹೊರತು ಶುಭ ಫಲಗಳು ಉಂಟಾಗುವುದಿಲ್ಲ. ಆದಷ್ಟು ಹುಣ್ಣಿಮೆ ದಿನ ಅಥವಾ ಅದರ ಹಿಂದೆ ಮುಂದೆ ದಿನಗಳಂದು ನೂತನ ಕೆಲಸ ಆರಂಭಿಸಿದರೆ ಉತ್ತಮ. amavasye ದಿನ ಉಗುರು ಕತ್ತರಿಸುವುದು, ತಲೆಕೂದಲು ಕತ್ತರಿಸುವುದು ತಪ್ಪು. ಆಧುನಿಕ ಕಾಲದಲ್ಲಿ ಹೆಣ್ಣು ಮಕ್ಕಳು ಬ್ಯೂಟಿ ಪಾರ್ಲರ್ ಕಡೆ ಹೆಚ್ಚು ಗಮನ ಹರಿಸುತ್ತಾರೆ. amavasye ಹುಣ್ಣಿಮೆ ಎಂದು ನೋಡದೆ, ದಿನಗಳಿಗೆ ನೋಡದೆ ಸಾಕಷ್ಟು ತಮ್ಮ ಸೌಂದರ್ಯದ ಬಗ್ಗೆ ಹೆಚ್ಚಿನ ಕಾಳಜಿಯಿಂದ ತಲೆಕೂದಲನ್ನು ಯಾವಾಗ ಬೇಕು ಆ ದಿನಗಳಲ್ಲಿ ಕತ್ತರಿಸುತ್ತಾರೆ. ಇದರಿಂದಾಗಿ ದೇಹಕ್ಕೆ ಹಾಗೂ ಮನಸ್ಸಿಗೆ ಹೆಚ್ಚು ಪರಿಣಾಮ ಬೀರುತ್ತದೆ.
ಇದರಿಂದ ಅನಾರೋಗ್ಯ, ಮಾನಸಿಕ ಚಿಂತೆ, ಕೆಲಸಗಳಲ್ಲಿ ನಷ್ಟ, ಮನೆಯಲ್ಲಿ ಕಲಹ ಹಾಗೂ ಮನೆಗೂ ಸಹ ದಾರಿದ್ರ್ಯ ಬರುತ್ತದೆ. ಎಚ್ಚರ, amavasye ದಿನ ತಪ್ಪದೇ ಪಿತೃಗಳ ಸ್ಮರಣೆಯನ್ನ ಮಾಡಬೇಕು. ಜೀವನದಲ್ಲಿ ಪ್ರಗತಿ ಕಾಣಲು ಸಾಧ್ಯವಾಗುತ್ತಿಲ್ಲ, ಎಲ್ಲದರಲ್ಲೂ ನಷ್ಟ ಉಂಟಾಗುತ್ತಿದೆ ಎನ್ನುವವರು ಮರೆಯದೆ ಪ್ರತಿ amavasye ದಿನ ಪಿತೃಗಳ ಸ್ಮರಣೆ ಹಾಗೂ ಪಿತೃಗಳಿಗೆ ಇಷ್ಟವಾದ ಅಡುಗೆ ತಿನಿಸುಗಳನ್ನು ಪ್ರಾಣಿ ಪಕ್ಷಿಗಳಿಗೆ ಇಟ್ಟು ಅವರ ಹೆಸರನ್ನು ಹೇಳಿ ನಮಸ್ಕಾರ ಮಾಡಿಕೊಳ್ಳಬೇಕು. amavasye ದಿನ ಹೊಸ ವಸ್ತ್ರಗಳನ್ನು ಖರೀದಿ ಮಾಡಬಾರದು ಹಾಗೂ ಹೊಸ ವಸ್ತ್ರಗಳನ್ನು ಧರಿಸಬಾರದು. ಅಮಾವಾಸ್ಯೆಯ ದಿನ ಯಾರಿಗೂ ಕೂಡ ಸುಳ್ಳನ್ನು ಹೇಳಬಾರದು. ಅಮಾವಾಸ್ಯೆಯ ದಿನ ಸಾಲ ಮಾಡಬಾರದು, ಹಾಗೆಯೇ ಯಾರಿಗೂ ಸಾಲವನ್ನು ನೀಡಬಾರದು. ಇದರಿಂದ ಹಣ ಕೊಟ್ಟವರಿಗೂ ಹಣ ಪಡೆಯುವವರಿಗೂ ನಾನಾ ಕಷ್ಟಗಳು ಹಾಗೂ ಸಾಲ ತೀರಿಸಲು ಬಹಳ ಕಷ್ಟದ ದಿನಗಳು ಆರಂಭವಾಗುತ್ತದೆ. ಸಾಲ ನೀಡಿದವರಿಗೂ ಹಣ ಮರಳಿ ಬಾರದೆ ಆರ್ಥಿಕ ಸಮಸ್ಯೆಗಳು ಹೆಚ್ಚಾಗುತ್ತದೆ. ಅಮಾವಾಸ್ಯೆಯ ದಿನದಂದು ಮಾಂಸಾಹಾರ ಸೇವಿಸಬಾರದು. ಅಂದು ನೀವು ಮನೆಗೆ ತರುವಂತಹ ಮಾಂಸಾಹಾರ ದಾರಿಯಲ್ಲಿ ಬರುವಾಗ ನಕಾರಾತ್ಮಕ ಶಕ್ತಿಗೆ ಒಳಗಾಗಿ ಇರುತ್ತದೆ. ಎಷ್ಟೋ ಜನರ ಮನೆಯಲ್ಲಿ ಈ ವಿಷಯವನ್ನು ಕೇಳಿರುತ್ತೀರಿ. ಅಮಾವಾಸ್ಯೆಯ ದಿನ ನಾನಾ ಕಷ್ಟಗಳು ಕಾಣುತ್ತಿದ್ದಾವೆ, ಯಾಕೋ ಮನಸ್ಸೇ ಸರಿಯಿಲ್ಲ, ಆರೋಗ್ಯವೂ ಸರಿಯಿಲ್ಲವೆಂದು. ಆದ್ದರಿಂದ ಮಾಂಸಾಹಾರ ಸೇವನೆಯೂ ಕೂಡ amavasye ದಿನ ನಿಷಿದ್ಧ. ಅಮಾವಾಸ್ಯೆಯ ದಿನ ರಾತ್ರಿ ಸಮಯದಲ್ಲಿ ಊಟ ಸೇವಿಸಬಾರದು ಎಂದು ಶಾಸ್ತ್ರ ಹೇಳುತ್ತದೆ. amavasye ಎಂದು ಗೋವುಗಳಿಗೆ ಆಹಾರ ತಿನ್ನಿಸುತ್ತಾ ಬಂದರೆ ಜೀವನದಲ್ಲಿನ ಎಲ್ಲ ದಾರಿದ್ರ್ಯ ದೋಷಗಳು ದೂರವಾಗಿ ಮಾನಸಿಕ ನೆಮ್ಮದಿ ಹಾಗೂ ಒಂದೊಂದೇ ಕೆಲಸದಲ್ಲಿ ಪ್ರಗತಿ ಉಂಟಾಗುತ್ತದೆ. amavasye ದಿನದಂದು ಮನೆ ಒರೆಸುವ ನೀರಿಗೆ ಸ್ವಲ್ಪ ಕಲ್ಲುಪ್ಪು ಅರಿಶಿನ ಬೆರೆಸಿ ಮನೆ ಒರೆಸಬೇಕು. ಹೀಗೆ ಮಾಡುವುದರಿಂದ ಮನೆಯಲ್ಲಿನ ಎಲ್ಲ ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತದೆ. ಮನೆಯಲ್ಲಿನ ಎಲ್ಲ ಕಲಹ, ಜಗಳ, ಅನಾರೋಗ್ಯ ಸಮಸ್ಯೆಗಳು ಕ್ರಮೇಣ ಕಡಿಮೆಯಾಗುತ್ತದೆ. amavasye ದಿನ ಮನೆ ಬಾಗಿಲಿಗೆ ಕುಂಬಳಕಾಯಿ ಕಟ್ಟಿದ್ದರೆ ತುಂಬ ಒಳ್ಳೆಯದ್ದು. ಪ್ರತಿ ಅಮಾವಾಸ್ಯೆಗೂ ಅಥವಾ ಹಳೆಯದ್ದು ಒಣಗಿದ ಮೇಲೆ ಹೊಸ ಕುಂಬಳಕಾಯಿಯನ್ನು ನೇತು ಹಾಕಬೇಕು. ಹೀಗೆ ಮಾಡುವುದರಿಂದ ದೃಷ್ಟಿದೋಷಗಳು ಮನೆಗೆ ಪ್ರವೇಶ ಮಾಡುವುದಿಲ್ಲ. ಜೊತೆಗೆ ಬೆಳಗ್ಗೆ ಎದ್ದು ಬಾಗಿಲು ಒರೆಸಿ ಒಂದು ನಿಂಬೆಹಣ್ಣನ್ನು ಮೂರು ಅಥವಾ ಐದು ಬಾರಿ ಒಂಬತ್ತು ಬಾರಿ ಮನೆಯ ಮುಖ್ಯ ದ್ವಾರದ ಆಚೆ ನಿಂತು ನಿವಾಳಿಸಿ ಹೊಸಲ ಮೇಲೆ ಇಟ್ಟು ಕುಯ್ದು ಬಿಡಬೇಕು. ತದನಂತರ ಎರಡು ಭಾಗಗಳಿಗೆ ಕುಂಕುಮವನ್ನು ಸವರಿ ಬಾಗಿಲಿನ ಎರಡು ಬದಿಯಲ್ಲಿ ಇಡಬೇಕು. ಅಮಾವಾಸ್ಯೆಯ ದಿನ ಲಕ್ಷ್ಮೀ ದೇವಿಯ ಹೆಸರನ್ನು ಹೇಳಿಕೊಂಡು ವಸ್ತ್ರದಾನ, ಅನ್ನದಾನ, ವಿದ್ಯೆದಾನ ಮಾಡಿದರೆ ಅತ್ಯಂತ ಪುಣ್ಯ ಫಲಗಳು ಪ್ರಾಪ್ತಿಯಾಗುತ್ತದೆ. ಲಕ್ಷ್ಮೀ ದೇವಿಯ ಅನುಗ್ರಹದಿಂದ ನಿಮ್ಮ ಜೀವನದ ಸಕಲ ಸಂಕಷ್ಟದ ಹೊರೆ ಕಡಿಮೆಯಾಗುತ್ತದೆ. amavasye ದಿನ ದಂಪತಿಗಳು, ಪ್ರೇಮಿಗಳು ಆದಷ್ಟು ಸೇರದೆ ಇರಲು ಪ್ರಯತ್ನ ಮಾಡಿ. amavasye ದಿನ ತಲೆಗೆ ಎಣ್ಣೆ ಹಾಕಬೇಡಿ. ಮದ್ಯಪಾನ, ಧೂಮಪಾನದಂತಹ ಕೆಟ್ಟ ಚಟಗಳಿಂದ ಆದಷ್ಟು ದೂರವಿರಿ. ಅಮಾವಾಸ್ಯೆಯ ದಿನದಂದು ಕೆಲವರು ಉಪವಾಸ ಇದ್ದು ಆ ದಿನವನ್ನು ಪೂರ್ಣಗೊಳಿಸುತ್ತಾರೆ. ಇದನ್ನು ಎಲ್ಲರೂ ಪಾಲಿಸಲು ಸಾಧ್ಯವಿಲ್ಲ.
ಆದರೂ ಹದಿನೈದು ದಿನಕ್ಕೊಮ್ಮೆ ಆದರೂ ಉಪವಾಸವಿದ್ದರೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದ್ದು. ಅಮಾವಾಸ್ಯೆಯ ದಿನದಂದು ಆದಷ್ಟು ನಿಮ್ಮ ಇಷ್ಟ ದೇವರ ಸ್ಮರಣೆ, ವಿಷ್ಣು ಶಿವನ ಸ್ಮರಣೆ ಮಾಡುತ್ತಾ ನಿಮ್ಮ ದೈನಂದಿನ ಕೆಲಸ ಕಾರ್ಯದ ಕಡೆಗೆ ಗಮನ ಕೊಡಿ. ಯಾವುದೇ ಕಾರಣಕ್ಕೂ ಅಮಾವಾಸ್ಯೆಯ ದಿನದಂದು ಕತ್ತಲು ಹೆಚ್ಚಾಗಿರುವ ಜಾಗದಲ್ಲಿ ಕೂರುವುದು, ಸ್ಮಶಾನದ ಕಡೆ ಓಡಾಡುವುದು, ದೂರದ ಪ್ರಯಾಣ ಮಾಡುವುದು ಇಂತಹ ತಪ್ಪುಗಳನ್ನು ಮಾಡಬೇಡಿ. ಇದರಿಂದ ಅನುಭವ ಆದವರಿಗಷ್ಟೇ ಗೊತ್ತಿರುತ್ತದೆ. ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಆದಷ್ಟು ಕೆಟ್ಟ ಶಕ್ತಿಗಳಿಗೆ ಶಕ್ತಿ ಇರುತ್ತದೆ. ಅಂದರೆ ದೈವ ಶಕ್ತಿಗಿಂತಲೂ ಕೆಟ್ಟ ದುಷ್ಟ ಶಕ್ತಿಗಳಿಗೆ ಹೆಚ್ಚು ಶಕ್ತಿ ಇರುವುದರಿಂದ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ನಿಮ್ಮ ಪ್ರಯಾಣವನ್ನು ಆದಷ್ಟು ಬದಿಗಿರಿಸಿ ಸ್ನೇಹಿತರೆ. ಅಮಾವಾಸ್ಯೆ ದಿನ ಅಂತ ಅಲ್ಲ, ಅಮಾವಾಸ್ಯೆ ಹಿಂದೆ ಮುಂದೆ ಸಹ ಈ ನಕಾರಾತ್ಮಕ ಶಕ್ತಿಗಳು ಹೆಚ್ಚು ಶಕ್ತಿಯುತವಾಗಿರುತ್ತವೆ. ಇದರ ಅನುಭವ ತುಂಬ ಜನಕ್ಕೆ ಆಗಿದೆ. ಅನುಭವ ಆಗದವರು ಇವೆಲ್ಲ ಸುಳ್ಳು, ಹಾಗೆ ಹೀಗೆ ಎನ್ನುತ್ತಾರೆ. ಅನುಭವ ಬರುವವರೆಗೂ ಅವರಿಗೆ ಅದರ ಅನುಭವದ ಕೊರತೆ ಗೊತ್ತಿರುವುದೇ ಇಲ್ಲ. ಇದನ್ನು ಯಾರೂ ಸಹ ಇನ್ನೊಬ್ಬರ ಮೇಕೆಗಾಗಿ ಮಾಡಲಿಕ್ಕೆ ಹೋಗಬೇಡಿ. ಏನಾಗುತ್ತದೆ ಏನು ಎನ್ನುವ ಪರೀಕ್ಷೆ ಬೇಡ ಸ್ನೇಹಿತರೆ. ದುಷ್ಟ ಶಕ್ತಿಗಳಿಗೆ ಇರುವ ಶಕ್ತಿಯನ್ನು ಪರೀಕ್ಷೆ ಮಾಡಬಾರದು. ಈ ತಪ್ಪುಗಳನ್ನು ನೀವು ಮನೆಯಲ್ಲಿ ಮಾಡುತ್ತಿದ್ದರೆ ಈಗಲೇ ಮನೆಯಲ್ಲಿ ಇವೆಲ್ಲವನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಕಲಹ ಮತ್ತು ಸಮಸ್ಯೆಗಳು ಬರದ ಹಾಗೆ ನೋಡಿಕೊಳ್ಳಿ. ಈ ಮಾಹಿತಿ ಇಷ್ಟವಾದಲ್ಲಿ ಕುಂಟುಮಾರಮ್ಮ ವಸೂರಮ್ಮ ಅಂತ ಕಮೆಂಟ್ ಮಾಡಿ. ಹಾಗೆ ಪ್ರತಿಯೊಬ್ಬರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.